Hi everyone, welcome back to my YouTube channel. ನಾನಿವತ್ತು ನಿಮಗೆ ಹಸಿ ಅಲಸಂಡೆ ಕಾಳಿನ ವಡೆ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಈ ಥರ ಮಾಡಿದ್ರೆ ಇನ್ನೂ ತಿನ್ನಬೇಕು ಅಂತ ಅನಿಸುತ್ತೆ. ಅದಕ್ಕೆ ಬೇಕಾಗಿರುವಂತಹ ಐಟಮ್ಸ್ಗಳು ನಾಲ್ಕು ಈರುಳ್ಳಿ, ಮತ್ತು ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಜೀರಿಗೆ, ನಾಲ್ಕು ಮೆಣಸಿನಕಾಯಿ, ಒಂದು ಇಂಚು ಶುಂಠಿ ತೊಗೊಂಡಿದ್ದೀನಿ. ಈರುಳ್ಳಿನ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡಿರಿ. ಕೊತ್ತಂಬರಿನೂ ಅಷ್ಟೇ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಳ್ಳಿ, ಬಾಯಿಗೆ ಸಿಗಬಾರ್ದು ಜಾಸ್ತಿ. ಇಲ್ಲಿ ಒಂದು ಬಟ್ಲಾಗುವಷ್ಟು ನಾನು ಕಾಳನ್ನ ತೊಗೊಂಡಿದ್ದೀನಿ. ಇದನ್ನು ನೀವು ನೆನೆಸಿ ಇಡುವಂತಹ ಅವಶ್ಯಕತೆ ಏನೂ ಬೇಕಾಗಿಲ್ಲ. ಇದು ಹಸಿ ಕಾಳಾಗಿರೋದ್ರಿಂದ ನೀವು ಆವಾಗನೇ ಮಾಡ್ಬೋದು. ನಾನಿಲ್ಲಿ ತೊಳೆದಿಟ್ಕೊಂಡಿದ್ದೀನಿ ಒಂದು ಬಟ್ಲನ್ನು. ಸೊ ನಾನಿವಾಗ ಒಂದು ಜಾರ್ ಇಟ್ಕೊಂಡು ಅದಕ್ಕೆ ನಾನು ಈರುಳ್ಳಿ, ಮೆಣಸಿನಕಾಯಿ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ ಇಟ್ಕೊಂಡಿದ್ನಲ್ಲ ಅದನ್ನು ಸ್ವಲ್ಪ ರುಬ್ಕೋತಿದ್ದೀನಿ. ಇದನ್ನು ಯಾವ ಥರ ರುಬ್ಕೋಬೇಕು ಅಂದರೆ ನೀವು ತುಂಬ ಸಣ್ಣಗೆ ರುಬ್ಕೋಬೇಡಿ, ಸ್ವಲ್ಪ ದಪ್ಪ ದಪ್ಪ, ಅಂದರೆ ತುಂಬ ದಪ್ಪನೂ ಬೇಡ, ಸ್ವಲ್ಪ ಸಣ್ಣನೂ ಬೇಡ, ಮೀಡಿಯಮ್ಮಾಗಿ ಇದು ಮಾಡ್ಕೊಳ್ಳಿ, ರುಬ್ಕೊಳ್ಳಿ. ಅದಾದ ನಂತರ ನಾನು ಅದೇ ಜಾರಿಗೆ ಕಾಳನ್ನ ಹಾಕೋತಾ ಇದ್ದೀನಿ. ಕಾಳನ್ನ ನೀವು ಯಾವ ಥರ ರುಬ್ಕೋಬೇಕು ಅಂದರೆ ತುಂಬ ಅಂತೂ ನುಣ್ಣಗೆ ಮಾಡಿ ರುಬ್ಬಬೇಡಿ. ನೀವು ನುಣ್ಣಗೆ ಮಾಡಿ ರುಬ್ಬಿದ್ರೆ ವಡೆ ಥರನೇ ಇರೋಲ್ಲ, ತಿನ್ನಲಿಕ್ಕೇ ಆಗಲ್ಲ ನಿಮಗೆ, ಅದು ಟೇಸ್ಟಿನೇ ಅನಿಸಲ್ಲ, ಇದು ಅಲಸಂದೆ ಕಾಳು ವಡೆನಾ ಅನ್ನೋ ಹಂಗೆ ಆಗುತ್ತೆ. ನೋಡಿ, ಈ ಥರ ಮೀಡಿಯಮ್ಮಾಗಿ ಇದು ಮಾಡ್ಕೋಬೇಕು. ನೀವು ಅತಿ ದಪ್ಪನೂ ಬೇಡ, ಅತಿ ಸಣ್ಣನೂ ಬೇಡ, ಮೀಡಿಯಮ್ಮಲ್ಲಿ ರುಬ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ನಾನಿವಾಗ ಕಲಸಿಟ್ಕೋತಾ ಇದ್ದೀನಿ. ಇದಕ್ಕೆ ಸ್ಪೆಷಲಿ ನೀವು ನೀರು ಹಾಕಿ ರುಬ್ಬಂಗಿಲ್ಲ, ಅದನ್ನು ನೀವು ತಿಳ್ಕೊಂಡಿರಿ ಫಸ್ಟು. ನೀವು ನೀರು ಹಾಕಿ ರುಬ್ಬಿದ್ರೆ ನಿಮಗೆ ವಡೆನ ಹಾಕ್ಲಿಕ್ಕಾಗಲ್ಲ, ಫುಲ್ಲು ತೆಳು ಆಗಿಬಿಡುತ್ತೆ, ತೊಟ್ಲಿಕ್ಕೂ ಆಗಲ್ಲ. ನಾನಿಲ್ಲಿ ಒಂದು ಬಾಣಲಿ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡು ಕಾಯಿಸ್ಕೊಂಡಿದ್ದೀನಿ. ಅದಾದ ನಂತರ ನಾನಿಲ್ಲಿ ವಡೆ ಹಾಕೋತಿದ್ದೀನಿ. ನೀವು ವಡೆನ ಲೋ ಫ್ಲೇಮಲ್ಲೇ ಇಟ್ಕೋಬೇಕು, ಇಲ್ಲ ಹೈ ಫ್ಲೇಮಲ್ಲಿ ಏನಾದರೂ ನೀವು ವಡೆನ ಹಾಕ್ತೀನಿ ಅಂತ ಅಂದರೆ ನೀವು ವಡೆ ಫುಲ್ಲು ಸೀದೋಗುತ್ತೆ, ಮತ್ತು ಅದರೊಳಗಡೆ ಇರೋದು ಏನೂ ಬೆಂದಿರೋದಿಲ್ಲ, ತಿನ್ನಲಿಕ್ಕೂ ಚೆನ್ನಾಗಿಲ್ಲ, ಕ್ರಿಪ್ಸಿಯಾಗೂ ಇರೋದಿಲ್ಲ. ಸೊ ನಿಧಾನವಾಗಿ ಲೋ ಫ್ಲೇಮಲ್ಲೇ ಬೇಯಿಸಿ. ಎಷ್ಟು ನಿಧಾನವಾಗಿ ಬೇಯಿಸ್ತೀರೋ ಅಷ್ಟು ಚೆನ್ನಾಗಿ ವಡೆ ಆಗುತ್ತೆ. ಇದು ಕಡಲೆಕಾಳು ವಡೆ ಥರ ಅಲ್ಲ, ಅಲಸಂದೆ ಹಸಿ ಅಲಸಂದೆ ಕಾಳಲ್ವ, ನೀವು ಅದನ್ನು ಸ್ವಲ್ಪ ಕಾನ್ಷಿಯಸ್ಸಲ್ಲೇ ಮಾಡಬೇಕಾಗುತ್ತೆ. ನೀವು ಹೇಗೆ ಬೇಕು ಆ ಥರ ಬೇಯಿಸಿದ್ರೆ ನಿಮಗೇನೆ ಹೆಲ್ತಿಗೆ ಪ್ರಾಬ್ಲಮ್ ಆಗುತ್ತೆ, ಮತ್ತು ಹೊಟ್ಟೆ ನೋವೆಲ್ಲ ಸ್ಟಾರ್ಟ್ ಆಗುತ್ತೆ. ನೀವು ಎಷ್ಟು ನಿಧಾನವಾಗಿ ಚೆನ್ನಾಗಿ ಬೇಯಿಸಬೇಕು, ಅದರೊಳಗಿರೋ ಮಸಾಲೆ ಎಲ್ಲ ಬೇಯಬೇಕು. ನೋಡಿ, ಈ ಥರ ಬೇಯಬೇಕು. ನೋಡಿ, ಬ್ರೌನ್ ಕಲರ್ ಆಗಿದೆಯಾ? ಈ ಥರ ಬ್ರೌನ್ ಕಲರಾಗಿ ಬೇಯಿಸಬೇಕು. ತುಂಬ ಸೀಸಬೇಡಿ ಆಯಿತಾ, ಇಶ್ ಈ ಕಲ್ಲರ್ ಆದರೆ ಸಾಕು. ನೋಡಿ ಯಾವ ಥರ ಆಗಿದೆ. ಹ್ಞೂ ಈ ಕಲರ್ ಆದರೆ ಸಾಕು, ಜಾಸ್ತಿ ಸೀಸೋದು ಬೇಡ.
ನಾನು ಇನ್ನೂ ಒಂದು ಸಲ ತೋರಿಸ್ತಾ ಇದ್ದೀನಿ ನೋಡಿ ಯಾವ ಥರ ಹಾಕ್ಕೋಬೇಕು ಅಂತ. ನಿಮಗೆ ವಡೆ ಅದು ತೊಟ್ಲಿಕ್ಕೆ ಅಂಟುತ್ತಾ ಇದೆ ಅಂದರೆ ಅದಕ್ಕೆ ನೀವು ಸ್ವಲ್ಪ ಅಕ್ಕಿ ಹಿಟ್ಟನ್ನ ಆ್ಯಡ್ ಮಾಡ್ಕೋಬೋದು. ಅಕ್ಕಿ ಹಿಟ್ಟು ಹಾಕ್ಕೊಂಡ್ರೆ ಏನಾಗಲ್ಲ. ನಾನಿಲ್ಲಿ ಅಕ್ಕಿ ಹಿಟ್ಟೇನು ಹಾಕ್ಕೊಂಡಿಲ್ಲ. ಯೂಶ್ವಲಿ ನೀವೇನಾದರೂ ನೀರೇನಾದರೂ ಹಾಕ್ಕೊಬಿಟ್ಟು ರುಬ್ಬಿಟ್ಟಿದ್ರೆ ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಂಡು ಹಾಕ್ಕೊಳ್ಳಿ. ಅಂದರೆ ತುಂಬ ಜಾಸ್ತಿ ಅಕ್ಕಿ ಹಿಟ್ಟು ಹಾಕಬೇಡಿ. ಅಕ್ಕಿ ಹಿಟ್ಟು ಯಾಕೆ ಹಾಕೋದು ಅಂದರೆ ಅಂಟಲ್ಲ, ನೀವು ಹಿಂಗೆ ಕೈಯಲ್ಲಿ ತೊಟ್ಟಬೇಕಾದ್ರೆ ಅಂಟೋದಿಲ್ಲ. ಸೊ ನೋಡಿ, ಫೈನಲಿ ಈ ಥರ ಆಗಿದೆ. ನಿಮಗೆ ಈ ತ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಮನೇಲೂ ಒಂದು ಸಲ ಟ್ರೈ ಮಾಡಿ ಯಾವ ಥರ ಇದೆ ಅಂತ ನನಗೆ ತಿಳಿಸಿ. ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಬಾಯ್ ಬಾಯ್.